ಯೋಗದ ದಿನ, ಈ ಯೋಗದ ದಿನದಂದು ವಿಕಲಚೇತನರಿಗೆ ಈ ಹದಿನೈದು ತ್ರಿಚಕ್ರ ವಾಹನಗಳ ವಿತರಣಾ ಸಮಾರಂಭವನ್ನು ಅತ್ಯಂತ ಸಂತೋಷದಿಂದ ಇವತ್ತು ನಾವೆಲ್ಲರೂ ಸೇರಿ ನೆರವೇರಿಸಿದ್ದೀವಿ. ನಮ್ಮ ಕರ್ನಾಟಕ ಘನ ಸರ್ಕಾರದ ಸನ್ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಎರಡ್ ಸಾವಿರ ಇಪ್ಪತ್ತೈದು ಇಪ್ಪತ್ತಾರನೇ ಸಾಲಿನ ಬಜೆಟ್ನಲ್ಲಿ ನಾಲ್ಕು ಲಕ್ಷದ ಒಂಬತ್ತು ಸಾವಿರ ಕೋಟಿ ರೂಪಾಯಿ ಇವತ್ತು ಅನುದಾನ ಮೀಸಲಿಡುವುದರ ಜೊತೆಗೆ ವಿಕಲಚೇತನರಿಗೆ ವಿಶೇಷವಾದ ಯೋಜನೆಗಳನ್ನು ರೂಪಿಸಿ ಅವರು ಬಹಳ ಹಸಿನಾಗಬೇಕು, ಅವರು ವಿಕಲಚೇತನ ಆಗಿದ್ರಿಂದ ಅವರ ಪ್ರತಿಯೊಂದು ಹಂತದಲ್ಲಿ ಅಂದ್ರೆ ಶಿಕ್ಷಣದಲ್ಲಿ, ಇವತ್ತು ಸಾಮಾಜಿಕ ರಂಗದಲ್ಲಿ, ಧಾರ್ಮಿಕ ರಂಗದಲ್ಲಿ ಅವರು ಸಹಿತ ಇವತ್ತ ಮೇಲ್ ಬರ್ಬೇಕನ್ನೋ ನಿಟ್ಟಿನಲ್ಲಿ ಇವತ್ತು ನಮ್ಮ ಸರ್ಕಾರ ಅತ್ಯಂತ ಕಳಕಳಿಯಿಂದ ಅಷ್ಟೇ ಬದ್ಧತೆಯಿಂದ ಕೆಲಸ ಮಾಡ್ತಾ ಇರೋದು ತಮ್ಗೆಲ್ಲರಿಗೂ ಗೊತ್ತಿರುವಂತ ವಿಷಯ. ವಿಕಲಚೇತನರಂದ್ರ ಅವರ ಪರಮಾತ್ಮನ ಮಕ್ಕಳು. ಇವತ್ತು ಅವರಿಗೆಲ್ಲರೂ ನಾವು ಸಂರಕ್ಷಣೆ ಮಾಡೋದು, ಅವ್ರ ಜೊತೆ ಇರೋದು, ಅವರಿಗೆ ಒಂದು ಧೈರ್ಯ ಉತ್ಸಾಹ ತುಂಬುದು ನಮ್ದೊಂದು ಕರ್ತವ್ಯ. ನಾನು ನಿನ್ನೆ ಬೆಂಗಳೂರಿನಲ್ಲಿ ಒಂದು ಸಿನಿಮಾ ನೋಡಿದೆ, ಸಿತಾರೆ ಜ ಜಮೀನ್ ಪೇ ಅಂತೇಳಿ. ಅಮೀರ್ ಖಾನ್ ಒಂದು ನಿನ್ನೆನೆ ರಿಲೀಸ್ ಆಗಿತ್ತು. ನನಗ ಏನು ಕೆಲಸ ಇದ್ದಿದ್ದಿಲ್ಲ, ಸಂಜೆ ಮುಂದೆ ಸಿನಿಮಾಕ್ಕೆ ಹೋಗಿದ್ದೆ. ಆ ಸಿನಿಮಾದಲ್ಲಿರುವಂತ ಒಂದೇ ಒಂದು ಸನ್ನಿವೇಶ ತಮಗೆ ಈ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ಅವ ಅಮೀರ್ ಖಾನ್ ಒಬ್ಬ ತರಬೇತುದಾರ ಇರ್ತಾನ. ಅವ ತರಬೇತುದಾರ ಇದ್ದು ಒಂದು ತಪ್ಪು ಮಾಡಿರ್ತಾನ, ಒಂದು ರೋಡ್ ಆಕ್ಸಿಡೆಂಟ್ನಾಗ ಒಂದು ತಪ್ಪು ಮಾಡಿರ್ತಾನ. ಇವತ್ತ ಜಡ್ಜ್ ಅವ್ರಿಗೆ ಒಂದು ಶಿಕ್ಷೆ ಕೊಡ್ತಾರ ಅಮೀರ್ ಖಾನ್. ಏನ್ ಶಿಕ್ಷೆ ಕೊಡ್ತಾರ ಅಂದ್ರ, ಒಂದು ಬುದ್ಧಿಮಾನ್ಯರ ಸ್ಕೂಲ್ ಐತಿ, ಆ ಸ್ಕೂಲ್ನಾಗ ಹೋಗಿ ಒಂದು ಬಾಸ್ಕೆಟ್ ಬಾಲ್ ಟೀಮಿಗೆ ನೀವು ಕೋಚ್ ಮಾಡ್ಬೇಕಂತೇಳಿ ಅವ್ರಿಗೆ ಒಂದು ಶಿಕ್ಷೆ ಕೊಡ್ತಾರೆ. ವಿಕಲಚೇತನರು ಮತ್ತು ಬುದ್ಧಿಮಾನ್ಯರು ಇರುವಂತ ಒಂದು ಸ್ಕೂಲ್ನಲ್ಲಿ ಮೂರ್ ತಿಂಗಳ ಅವ್ನಿಗೆ ಶಿಕ್ಷೆ ಕೊಡ್ತಾರ. ಎಲ್ಲರೂ ಬುದ್ಧಿಮಾನ್ಯರಿರ್ತಾರ, ವಿಕಲಚೇತನರಿರ್ತಾರ. ಅಂತವ್ರಿಗೆ ಬಾಸ್ಕೆಟ್ ಬಾಲ್ ಕೋಚ್ ಕೊಡುವಂತ ಶಿಕ್ಷೆ ಅಮೀರ್ ಖಾನ್ ಬರ್ತೈತಿ. ಮೂರ್ ತಿಂಗಳವರೆಗೆ ನಿರಂತರವಾಗಿ ವಿಕಲಚೇತನರ ಜೊತೆ ಮತ್ತು ಬುದ್ಧಿಮಾನರ ಜೊತೆ ಹೋರಾಟ ಮಾಡಿ ಇಂಟರ್ನ್ಯಾಷನಲ್ ಪದಕವನ್ನು ಪಡೆದುಕೊಳ್ಳೋ ನಿಟ್ಟಿನಲ್ಲಿ ಆ ಒಂದು ಕೋಚ್ ಪ್ರಾಮಾಣಿಕವಾದ ಪ್ರಯತ್ನ ಮಾಡ್ತಾರೆ. ಆದ್ರೆ ಅವನ ಟೀಮ್ ಕೊನೆ ಹಂತದಲ್ಲಿ ಸೋಲ್ತೈತಿ. ಫೈನಲ್ ನಲ್ಲಿ ಅವನ ಟೀಮ್ ಸೋಲ್ತೈತಿ. ಸೋತ್ ಮೇಲೆ ಅವ್ರ ಎಂಟು ಜನ ಏನು ಬಾಸ್ಕೆಟ್ ಬಾಲ್ ಆಟಗಾರರು ಇರ್ತಾರಲ್ಲ, ಆ ಇದ್ರನವ್ರು ಯಾರು ಗೆದ್ದಿರ್ತಾರ, ಗೋಲ್ಡ್ ಮೆಡಲ್ ಯಾರು ಗೆದ್ದಿರ್ತಾರ ಅವ್ರಿಗೆ ಹೋಗಿ ಅಪ್ಕೊಂಡು ಅವ್ರ ಏನ್ ಕಪ್ ಹಿಡಿದಿರ್ತಾರಲ್ಲ, ಗೆದ್ದವ್ರು ಅಷ್ಟೇ ಕಪ್ ಹಿಡಿಬೇಕು. ಇವರು ಸಹಿತ ಹೋಗಿ ಕಪ್ ಹಿಡಿದು ಅಷ್ಟು ಖುಷಿಯಿಂದ ಅವ್ರೆಲ್ಲರೂ ಕೂಡಿ ಹಾರಾಟ ಮಾಡ್ತಿರ್ತಾರ, ಕೂ ಹೊಡಿತಿರ್ತಾರ, ಅವ್ರು ತಮ್ಮ ಹುರುಪು ಹುಮ್ಮಸ್ ತೋರಿಸ್ತಿರ್ತಾರ. ಅವಾಗ ಅಮೀರ್ ಖಾನ್ ಅಂತಾನ, ನಮ್ಮವ್ರು ಸೋತಾರ, ಸೋತ್ರು ಸಹಿತ ಅವ್ರು ಕೂಡ ಡ್ಯಾನ್ಸ್ ಮಾಡ್ಲತ್ತಾರ, ಎಂತ ವಿಚಿತ್ರ ಇವ್ರು ಅಂತ ಅವನಿಗೆ ಅನಿಸ್ತದ. ಅವಾಗ ಅವ್ರ ಆ ಒಂದು ಸ್ಕೂಲಿನ ಹೆಡ್ ಮಾಸ್ಟರ್ ಬಂದು ಹೇಳ್ತಾನ, ನಾವು ಅವರಿಂದ ಕಲಿದೇನೂ ಇಲ್ಲ, ಅವರಿಂದ ಕಲಿದು ಬಹಳ ಐತಿ ಈ ಸನ್ನಿವೇಶ ನೋಡಿ ಅಂತ ಹೇಳಿ ಆ ಸ್ಕೂಲಿನ ಹೆಡ್ ಮಾಸ್ಟರ್ ಹೇಳ್ತಾನೆ. ಹಂಗ ವಿಕಲಚೇತನರಿಂದ ಸಮಾಜದಲ್ಲಿರುವಂತ ನಾವು ಕಲಿದು ಬಹಳ ಐತಿ. ಯಾಕಂತಂದ್ರ ಈ ಒಂದು ಸಂದರ್ಭದಲ್ಲಿ ಇವತ್ತ ಅವ್ರಿಗೆ ವಿಕಲಚೇತನರು ಇರ್ಬೋದು, ಅವರು ಬುದ್ಧಿಮಾನರು ಇರ್ಬೋದು, ಆದ್ರೂ ಸಹಿತ ನಾವೆಲ್ಲರೂ ಬೆನ್ನೆಲುಬಾಗಿ ನಿಂತು ಇವತ್ತು ಸರ್ಕಾರದಲ್ಲಿ ಬರುವಂತ ಅನುದಾನ ಇರ್ಬೋದು, ನಮ್ಮ ವೈಯಕ್ತಿಕವಾಗಿರ್ಬೋದು, ಸಂದರ್ಭಾನುಸಾರ ಅವರಿಗೆ ಅವರು ಸಹಾಯ ಸಹಕಾರ ಮಾಡೋದಿರ್ಬೋದು, ನಾವು ಜೀವನದಲ್ಲಿ ನಿರಂತರವಾಗಿ ನಾವು ನಡ್ಸ್ಕೊಂಡು ಹೋಗುದು ನಮ್ದೊಂದು ಕರ್ತವ್ಯ ಮತ್ತು ಧರ್ಮ ಅಂತ ಹೇಳಿ ಸಂದರ್ಭದಲ್ಲಿ ನಾನು ಹೇಳಕ್ ಬಯಸ್ತಾ ಇದ್ದೀನಿ. ಈ ಒಂದು ಸಭೆಯ ಮೂಲಕ ಸನ್ಮಾನ್ಯ ಮುಖ್ಯಮಂತ್ರಿಗಳಿಗೆ, ಸನ್ಮಾನ್ಯ ಉಪಮುಖ್ಯಮಂತ್ರಿಗಳಿಗೆ ವಿಶೇಷವಾದ ಅಭಿನಂದನೆಗಳನ್ನು ಸಲ್ಲಿಸಲಿಕ್ಕೆ ಬಯಸ್ತಾ ಇದ್ದೀನಿ. ಯಾಕಂತಂದ್ರೆ ಕಳೆದ ಒಂದು ತಿಂಗಳ ಹಿಂದೆ ನಮ್ಮ ಸಿಂದಗಿ ತಾಲೂಕ್ ಪಂಚಾಯತಿ ಆವರಣದಲ್ಲಿ ಇಪ್ಪತ್ತೇಳು ವಿಕಲಚೇತನರಿಗೆ ಇವತ್ತು ತ್ರಿಚಕ್ರ ವಾಹನ ವಿತರಣೆ ಮಾಡಿದ್ದೆವು. ಇವತ್ತು ಹದಿನೈದು ಮಾಡ್ಲತ್ತೀವಿ. ಇನ್ನೂ ಒಂದು ಹದಿನೈದು ದಿವಸಗಳಲ್ಲಿ ಮಂಜೂರಾಗ್ಯಾವ. ಇನ್ನೂ ಹದಿನೈದು ವಿಕಲಚೇತನರಿಗೆ ವಾಹನಗಳು ಮಂಜೂರಾಗ್ಯಾವ. ಅವು ಸಹಿತ ಇವತ್ತು ನೆರವೇರಿಸಿ ಕೊಡ್ತೀವಿ ಅಂತೇಳಿ ಸಂದರ್ಭದಲ್ಲಿ ನಾ ಹೇಳಕ್ ಬಯಸ್ತಾ ಇದ್ದೀನಿ. ನನ್ನ ಅಧಿಕಾರ ಅವಧಿಯಲ್ಲಿ ಇವತ್ತು ತಾಲೂಕ್ ಪಂಚಾಯತಿ ಗ್ರಾಂಟ್ ಇರ್ಬೋದು, ಶಾಸಕರ ಗ್ರಾಂಟ್ ಇರ್ಬೋದು, ಹೆಚ್ಚಿನ ಒಂದು ಅನುದಾನವನ್ನು ವಿಕಲಚೇತನರ ಶಿಕ್ಷಣಕ್ಕಾಗಿ, ಸಾಮಾಜಿಕ ಕಾರ್ಯಗಳಿಗಾಗಿ, ಅವರ ವಾಹನಗಳಿಗಾಗಿ ಮೀಸಲಿಟ್ಟು ಅವರ ಸೇವೆ ಮಾಡಲು ನಾ ಸದಾಕಾಲ ಸಿದ್ಧನಿದ್ದೀನಿ ಅಂತ ಹೇಳಿ ತಮ್ಮಲ್ಲಿ ಕಳಕಳಿ ವಿನಂತಿ. ಬಹಳ ಒಂದು ಅರ್ಥಪೂರ್ಣವಾದ ಕಾರ್ಯಕ್ರಮದಲ್ಲಿ ಇಷ್ಟೊಂದು ಜನ ಸೇರಿ ಇವತ್ತ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕಾಗಿ ಸಮಸ್ತ ಆಲ್ಮೇಲ್ ಪಟ್ಟಣದ ಎಲ್ಲ ಗುರು ಹಿರಿಯರನ್ನು, ಯುವ ಮಿತ್ರರನ್ನು ಮತ್ತು ಎಲ್ಲ ಗೌರವಾನ್ವಿತ ಸದಸ್ಯರನ್ನು, ಅಧ್ಯಕ್ಷರನ್ನು, ಪರಮ ಪೂಜ್ಯರನ್ನು ಮತ್ತೊಮ್ಮೆ ಈ ಕಾರ್ಯಕ್ರಮದ ಮೂಲಕ ನನ್ನ ಕೋಟಿ ಕೋಟಿ ನಮನಗಳನ್ನು ತಿಳಿಸಿ ನನ್ನ ಎರಡು ಮಾತು.